Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ವಿಡಿಯೋ ಬಂದುಬಿಟ್ಟು ಮಂಗಳವಾರ ಬೆಳಗ್ಗೆ. ಇಲ್ಲಿ ನೋಡ್ತಾ ಇರ್ಬೋದು, ಚಪಾತಿ ಮಾಡಿದ್ವಿ ಬೆಳಗ್ಗೆಗೆ. ಮತ್ತು ನಾನು ಸೋಮವಾರ ಸಾಯಂಕಾಲ ಬಂದುಬಿಟ್ಟು ಇದು ಹಾಗಲಕಾಯಿ ಸಾಂಬಾರು ಮಾಡಿಟ್ಟಿದ್ದೆ ಮುಂಚೆನೇ. ಹಾಗಲಕಾಯಿ ಸಾಂಬಾರು ಬಂದುಬಿಟ್ಟು ನೈಟ್ ಮಾಡಿ ಬೆಳಗ್ಗೆ ತಿಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಅದಕ್ಕೋಸ್ಕರ ನಾನು ಏನು ಮಾಡಿದೆ, ಟೈಮ್ ಇತ್ತು, ಅದಕ್ಕೋಸ್ಕರ ಸ್ವಲ್ಪ ಸಾಂಬಾರೆಲ್ಲ ಮಾಡಿಟ್ಟಿದ್ದೆ. ಅದು ನಾನು ವೀಡಿಯೋ ಮಾಡಲಿಲ್ಲ. ಸುಮಾರು ವೀಡಿಯೋಗಳೆಲ್ಲ ನಾನು ಜಾಸ್ತಿ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ ಹಾಗಲಕಾಯಿ ಸಾಂಬಾರು ಮಾಡೋದು. ಅದಕ್ಕೆ ಇನ್ನೇನು ಪದೇ ಪದೇ ಅಂತ ಹೇಳ್ಬಿಟ್ಟು ನಾನು ಅದನ್ನು ಶೂಟ್ ಮಾಡಲಿಲ್ಲ. ಅದಕ್ಕೋಸ್ಕರ ಇನ್ನು ಸಾಂಬಾರು ಕೂಡ ಮಾಡಿಟ್ಟಿದ್ದೆ. ಬೆಳಗ್ಗೆಗೆ ಈಸಿ ಆಗುತ್ತೆ ಅಂತ ಹೇಳಿ ನಾನು ಬೆಳಗ್ಗೆ ಎದ್ಬಿಟ್ಟು ಚಪಾತಿ ಮಾಡ್ತಾಯಿದ್ದೀನಿ. ಇನ್ನು ರೈಸ್ ಕೂಡ ಆಗಲೇ ಆಗಿತ್ತು, ರೈಸು ಮತ್ತು ಸಾಂಬಾರು ಚಪಾತಿ ಬೆಳಗ್ಗೆಗೆ. ಇನ್ನು ಮಂಗಳವಾರ ಆಗಿರೋದ್ರಿಂದ ತುಂಬ ಕೆಲಸ ಇತ್ತು, ವಾರ ಬೇರೆ ಮಾಡಬೇಕಿತ್ತು. ಇನ್ನೊಂದು ದೇವಸ್ಥಾನಕ್ಕೆ ಕೂಡ ಹೋಗೋ ಪ್ಲ್ಯಾನ್ ಕೂಡ ಇತ್ತು ನಮಗೆ. ಅದಕ್ಕೋಸ್ಕರ ತುಂಬ ದಿನ ಆಯಿತು, ದಿನ ಅನ್ನೋಕ್ಕಿಂತ ವರ್ಷನೇ ಆಯಿತು ದೇವಸ್ಥಾನಕ್ಕೆ ಹೋಗಿರಲಿಲ್ಲ. ಇನ್ನು ನನ್ನ ಮಗನಿಗೆ ರೀಸೆಂಟಾಗಿ ಅಮ್ಮ ಬೇರೆ ಆಗಿತ್ತಲ್ವ, ಅದಕ್ಕೆ ಹೋಗ್ಬಿಟ್ಟು ಹಣ್ಣುಕಾಯಿ ಮಾಡಿಸ್ಕೊಂಬರೋಣ ಅಂತ ಹೇಳಿ ಪ್ಲ್ಯಾನಿಂಗ್ ಕೂಡ ಇತ್ತು. ಅದಕ್ಕೋಸ್ಕರ ಸ್ವಲ್ಪ ಬೇಗನೆ ಎದ್ದು ಕೆಲಸಗಳೆಲ್ಲ ಮಾಡ್ಕೊಳ್ಳೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಮಗನಿಗೆ ಅವಾಗ ಹೋದಾಗ ಫಸ್ಟ್ಗೆ 3 ತಿಂಗಳಿತ್ತು. 3 ತಿಂಗಳಲ್ಲಿ ಹೋಗ್ಬಿಟ್ಟು ಅಲ್ಲೇ ನಿದ್ದೆ ಮಾಡಿ ಬಂದಿದ್ವಿ. ಇಲ್ಲಿ ಗೌರ ಸಮುದ್ರ ಮಾರಮ್ಮನ ದೇವಸ್ಥಾನ ಅಂತ ಇದೆ, ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ, ತುಂಬ ಫೇಮಸ್ಸು. ಮತ್ತು ಏನು ಹರಕೆ ಕಟ್ಕೊಂಡ್ರು ಕೂಡ ಅದು ನೆರವೇರುತ್ತೆ, ಅಷ್ಟು ಫೇಮಸ್ ದೇವಸ್ಥಾನ ಮಾತ್ರ. ಅದಕ್ಕೋಸ್ಕರ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು, ಹೆಂಗೋ ನಮ್ಮ ಮನೆಯವ್ರು ಕೂಡ ಬಂದಿದ್ರಲ್ವ, ಅವ್ರಿಗೂ ಕೂಡ ಸ್ವಲ್ಪ ಹುಷಾರಿಲ್ಲ, ಹೋಗಿ ಬರೋಣ ಈ ಥರ ಸ್ವಲ್ಪ ಮೈಂಡ್ ಫ್ರೆಶ್ ಆಗುತ್ತೆ ಅಂತ ಹೇಳಿ ಹೊರಡಿಸಿದ್ದೆ. ಸರಿ ಹೋಗೋಣ ಅಂತ ಕೂಡ ಅವರು ಕೂಡ ಹೇಳಿದರು. ಅದಕ್ಕೋಸ್ಕರ ನಾನು ನೈಟೇ ಸಾಂಬಾರು ಮಾಡಿಟ್ಟೆ, ಬೆಳಗ್ಗೆ ಬೇಗ ಆಗುತ್ತೆ ಅಂತೇಳಿ. ಇನ್ನು ಮುದ್ದೆ ಕೂಡ ಮಾಡ್ಬೋದು, ಇನ್ನು ಮುದ್ದೆ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಚಪಾತಿ ಮಾಡೋಣ ಅಂತ ಹೇಳಿ ಚಪಾತಿ ಕೂಡ ಮಾಡಿದ್ವಿ. ಇಷ್ಟೇ ಸಿಂಪಲ್ ಟಿಫನ್ ಅನ್ನೋಕ್ಕಿಂತ ಊಟನೇ ಅಂತ ಹೇಳ್ಬೋದು, ಚಪಾತಿ ಊಟ. ಇನ್ನು ಅದೇ ಊಟ ಎಲ್ಲ ಆಯಿತು. ಆದಮೇಲೆ ಇವಾಗ ನನ್ನ ಮಗ ಕೂಡ ಮಲ್ಕೊಂಡಿದ್ದ, ಅವ್ನು ಮಲಗಿಸ್ಬಿಟ್ಟು ಬೇಗ ಬೇಗ ಕೆಲಸ ಎಲ್ಲ ಮಾಡಿಕೊಂಡೆ ನಾನು. ಅವನು ಎದ್ರಂತೂ ನನಗೆ ಕೆಲಸ ಮಾಡೋಕ್ಕೆ ಆಗೋದಿಲ್ಲ, ಮತ್ತು ಸ್ವಲ್ಪ ಜಾಸ್ತಿ ಆಟ ಕೂಡ ಮಾಡ್ತಾ ಇರ್ತಾನಲ್ವ, ಅದಕ್ಕೋಸ್ಕರ ಇನ್ನು ಎಲ್ಲ ಕ್ಲೀನ್ ಮಾಡಿದೆ, ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ಧೂಳೆಲ್ಲ ಒರೆಸ್ಬಿಟ್ಟು, ಆಮೇಲೆ ಸ್ಟವ್ ಗಿವ್ ಎಲ್ಲ ನೀಟಾಗಿ ತೊಳೆದ್ಬಿಟ್ಟು ಇನ್ನೆಲ್ಲ ಕೂಡ ಎಲ್ಲ ನೀಟಾಗಿ ಒರೆಸ್ಕೊಬಂದೆ. ಒರೆಸ್ಬಿಟ್ಟು ಇನ್ನು ದೇವಸ್ಥಾನದ ಹತ್ರ ಕ್ಲೀನ್ ಮಾಡಿರಲಿಲ್ಲ, ದೇವ್ರ ಫೋಟೋ ಹತ್ರ ಅದೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಬೇಕಿತ್ತು. ಸ್ನಾನ ಮಾಡಿಬಿಟ್ಟು ಕ್ಲೀನ್ ಮಾಡೋಣ ಅಂತ ಹೇಳಿ ಅದು ಹಂಗೆ ಬಿಟ್ಟಿದ್ದೆ ನಾನು. ಇನ್ನು ಮಿಕ್ಕಿದ್ದೆಲ್ಲ ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡ್ಕೊಬಂದಿದ್ದೆ. ಇಲ್ಲಿ ನೋಡ್ತಾ ಇರ್ಬೋದು, ಪರಂಗಿಕಾಯಿ ಅಂದರೆ ಹಣ್ಣಾಗಿದೆ ಆಗಲೇ, ಸ್ವಲ್ಪ ಇನ್ನು ದೋರ್ಗ ಇದೆ, ಅಷ್ಟೊಂದು ಹಣ್ಣಾಗಿಲ್ಲ. ನಮ್ಮ ಮಾವ ಕಿತ್ಕೊಬಂದಿದ್ರು, ನಮ್ಮ ಮಾವ ಕಿತ್ಕೊಬಂದು ಕೊಟ್ಟೋಗಿದ್ರು. ನಮ್ಮ ಮನೆಯವ್ರಿಗೆ ಹುಷಾರಿಲ್ಲಲ್ಲ, ಸ್ವಲ್ಪ ತಿನ್ನಲಿ ಅಂತ ಹೇಳಿಬಿಟ್ಟು. ಇನ್ನು ಎಳ್ನೀರು ಕೂಡ ಖಾಲಿ ಆಗಿದ್ವಿ, ಇನ್ನು ಒಂದೇ ಒಂದು ಮಿಕ್ಕಿತ್ತು, ಮತ್ತು ತರಿಸ್ಬೇಕು ನೆಕ್ಸ್ಟ್. ಮತ್ತೆ ಇನ್ನು ಪಾತ್ರೆ ಕೂಡ ನೋಡ್ಬೋದು, ಪಾತ್ರೆ ಕೂಡ ಎಲ್ಲ ತೊಳೆದು ಎಲ್ಲ ನೀಟಾಗಿ ಇಟ್ಟಿದ್ದೆ. ಮತ್ತು ಬಟ್ಟೆ ಕೂಡ ಸ್ವಲ್ಪ ಬಟ್ಟೆ ಇದು ಬಟ್ಟೆ ಕೂಡ ನೆನೆಸಿದ್ದೆ. ಇನ್ನು ಜಾಸ್ತಿ ಆಗಿಬಿಟ್ರೆ ಮತ್ತೆ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅವಾಗಿಂದ ಅವಾಗ ಎಲ್ಲ ಒಗೆದು ಕ್ಲೀನ್ ಮಾಡೋಣ ಅಂತ ಹೇಳಿ ಬಟ್ಟೆ ಕೂಡ ನೆನೆಸಿಟ್ಟಿದ್ದೆ ಆಗ್ಲೇನು. ಇವು ಬಂದ್ಬಿಟ್ಟು ನೆನ್ನೆ ನಮ್ಮ ಅತ್ತಿಗೆ ಎಲ್ಲ ಒಗ್ದಾಕಿದ್ರು. ಅವ್ರದ್ದು ಫಸ್ಟ್ನೇ ದಿನ ಹೋಗಿದ್ರೆ ನಾನು ನೆಕ್ಸ್ಟ್ ಡೇ ಹೋಗಿರ್ತೀನಿ. ಇಬ್ಬರು ಒಂದೇ ಸತಿ ಹೋಗಿಲ್ಲ ನಾವು. ಮತ್ತು ನೀರು ಶಾರ್ಟೇಜ್ ಬರುತ್ತೆ, ಮತ್ತು ಒಣಗಾಕೋಕ್ಕೆ ಸ್ವಲ್ಪ ದಾರ ಕೂಡ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಅವರು ನೆನ್ನೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ರು ಒಟ್ಟು ಬಟ್ಟೆ ಎಲ್ಲ ಇರೋವೆಲ್ಲ. ಅದಕ್ಕೋಸ್ಕರ ನಾನು ಸ್ವಲ್ಪ ಬಟ್ಟೆ ಇದ್ದು ಅವು ಕೂಡ ಎಲ್ಲ ಒಗ್ದಾಕೋಣ ಅಂತ ಹೇಳಿ ಇದು ಮಾಡಿದೆ. ಇನ್ನು ಬಟ್ಟೆ ಎಲ್ಲ ಒಗ್ದಾಕಿದ್ದೆ. ಒಗ್ದಾಕ್ಬಿಟ್ಟು ಇನ್ನು ಸ್ನಾನ ಕೂಡ ಮಾಡಿದ್ದೆ. ಸ್ನಾನ ಮಾಡಿ ನನ್ನ ಮಗನಿಗೂ ಕೂಡ ಸ್ನಾನ ಮಾಡಿಸಿ ನಮ್ಮ ಮನೆಯವರು ಕೂಡ ಸ್ನಾನ ಮಾಡ್ಕೊಂಡಿದ್ರು. ಇನ್ನು ಸಾಯಂಕಾಲ ಆಗಿತ್ತು, ಎಲ್ಲ ಕೆಲಸ ಎಲ್ಲ ಮುಗಿಯೋಷ್ಟೊತ್ತಿಗೆ. ಇನ್ನು ಬರೋದು ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ರೈಸ್ ಕೂಡ ಮಾಡಿಟ್ಟು ಹೋಗ್ತಾ ಇದ್ದೀವಿ ಇವಾಗ ದೇವಸ್ಥಾನಕ್ಕೆ. ನಾವು ಇಲ್ಲಿ ಮನೆ ಬಿಟ್ಟಾಗ ಒಂದು 4:20 ಏನೋ ಆಗಿತ್ತು ಟೈಮು. ಆವಾಗ ಹೊರಟ್ವಿ. ಸ್ವಲ್ಪ ಬೇಗ ಬಂದುಬಿಡೋಣ, ಈಗ ಏನಂದರೆ ಸಾಯಂಕಾಲ ಆಗ್ತಾ ಆಗ್ತಾ ಬೇಗನೆ ಕತ್ಲಾಗ್ಬಿಡುತ್ತೆ. ಅದಕ್ಕೋಸ್ಕರ ಮಗು ಬೇರೆ ಇದೆ, ಬೇಗ ಬಂದುಬಿಡೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ ಇವಾಗ. ಈಗಾಗಲೇ ಸೆಕೆ ಅಂದರೆ ಚಳಿಗಿಂತ ಸ್ವಲ್ಪ ಸೆಕೆ ಅಂತಲೇ ಅನ್ನಿಸ್ತಾ ಇರುತ್ತೆ. ಆ ಗಾಡೀಲಿ ಹೋಗ್ಬೇಕಾದ್ರೆ ಅಷ್ಟೊಂದು ಜಾಸ್ತಿ ಏನು ಗಾಳಿ ಇರಲಿಲ್ಲ. ಫಾಸ್ಟಾಗಿ ಹೋದರೆ ಮಾತ್ರ ಸ್ವಲ್ಪ ಗಾಳಿ ಅನ್ನಿಸ್ತಾ ಇತ್ತು. ಇನ್ನು ಸ್ಲೋ ಆಗೇ ಹೋದ್ವಿ, ನಿಧಾನಕ್ಕೆ ಹೋಗಿ ಬರೋಣ ಅಂತ ಹೇಳಿಬಿಟ್ಟು. ಇದು ನಮ್ಮೂರ ಪಕ್ಕ ಗಟ್ಪರ್ತಿ ಅಂತ ಊರಿದೆ, ಅದ್ರ ಕೆರೆ ಇದು. ನಮ್ಮೂರ ಕೆರೆ ಈ ಕಡೆ ಸೈಡ್ ಇದೆ. ಹಾಗೆ ಹೋಗ್ತಾ ಇದ್ವಲ್ಲ, ನೀರು ನೋಡಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನಿಜವಾಗ್ಲೂ. ಎಷ್ಟೊಂದು ನೀರು, ಎಲ್ಲಿ ನೋಡಿದ್ರು ಬರೀ ನೀರೇ ಕಾಣಿಸ್ತಾ ಇತ್ತು. ಅದಕ್ಕೆ ಒಂದು ಸ್ವಲ್ಪ ವೀಡಿಯೋ ಮಾಡ್ತಾಯಿದ್ದೀನಿ. ಮೊನ್ನೆವರೆಗೂ ಮಳೆ ನೀರೆಲ್ಲ ತುಂಬ ಹರಿತಾ ಇತ್ತು. ಇವಾಗ ಸ್ವಲ್ಪ ಸ್ಟಾಪ್ ಆಗಿದೆ. ಇಷ್ಟು ದಿನ ಆದರೂ ಕೂಡ ಅಷ್ಟು ನೀರೆಲ್ಲ ಕಡೆಗೆ ಬರ್ತಾಯಿದ್ವು. ಈ ಕಡೆ ಸೈಡಲ್ಲೂ ಸೇತುವೆ ಇದೆ ಅಲ್ವಾ, ಈ ಕಡೆ ಸೈಡಲ್ಲಿ ಬರ್ತಾಯಿತ್ತು. ಇವಾಗೇನು ಅಷ್ಟೊಂದಿಲ್ಲ. ಇನ್ನು ಹೊಲಗಳೆಲ್ಲ ನೋಡ್ಬೋದು, ಎಲ್ಲ ಕಡಲೆಕಾಯಿ ಎಲ್ಲ ಹಾಕಿದ್ರಲ್ಲ, ಅದೆಲ್ಲ ಕಿತ್ಬಿಟ್ಟಿದ್ದಾರೆ. ಇನ್ನು ಫೈನಲಿ ಇದಕ್ಕೆ ಬಂದು ದೇವಸ್ಥಾನಕ್ಕೆ ಬಂದು ಚೆನ್ನಾಗಾಯಿತು ದರ್ಶನ ಮಾತ್ರ ತುಂಬ ಚೆನ್ನಾಗಾಯಿತು. ಇನ್ನು ಪ್ರದಕ್ಷಿಣೆ ಎಲ್ಲ ಹಾಕಿ ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ನನ್ನ ಮಗನಿಗೆ ಅಂದರೆ ತಾಯ್ತ ಹಾಕಿಸ್ತಾ ಇದ್ದೀವಿ. ಈ ಥರ ದೇವಸ್ಥಾನದಲ್ಲಿ ಎಲ್ಲಾದರೂ ತಾಯ್ತ ಹಾಕ್ತೀರಿ ಅಂತಂದರೆ ಮಕ್ಕಳಿಗೆ ಹಾಕ್ಸ್ಬೇಡಿ, ತುಂಬ ಒಳ್ಳೆಯದು. ಏನಾದರೂ ತೊಂದರೆ ಇದ್ದರೂ ಕೂಡ ಬಗೆಹರಿಯುತ್ತೆ. ಅದಕ್ಕೋಸ್ಕರ ಇನ್ನು ತಾಯ್ತ ಎಲ್ಲ ಹಾಕ್ಸ್ಬಿಟ್ಟು ತೀರ್ಥ ಎಲ್ಲ ಹಾಕ್ಸಿ ಅಲ್ಲಿಂದ ಇನ್ನು ಹೊರಡೋಣ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಅಲ್ಲೇ ಕೂತ್ಕೊಂಡ್ಬಿಟ್ಟು ಮತ್ತೆ ಸ್ವಲ್ಪ ಚೆನ್ನಾಗಿ ದರ್ಶನ ಮಾಡಿಕೊಂಡು ಬೇಡ್ಕೊಂಡ್ವಿ ಎಲ್ಲನೂ, ಕಷ್ಟಗಳೆಲ್ಲ ಬೇಗ ಪರಿಹಾರ ಆಗಲಿ ಅಂತ ಹೇಳ್ಬಿಟ್ಟು. ಏನೇ ಪರಿಹಾರ ಆದರೂ ಕೂಡ ಕಷ್ಟಗಳನ್ನೋದು ಸ್ವಲ್ಪ ಬೇಗ ಪರಿಹಾರ ಆಗಲ್ಲ, ಅವು ನಾವು ಮಾಡ್ಕೊಳಕ್ಕೂ ಕೂಡ ಆಗಲ್ಲ. ದೇವ್ರು ಯಾವಾಗ ನಮಗೆ ಅನುಕರಣೆ ಮಾಡ್ತಾನೆ ಅವಾಗ ಮಾತ್ರ ನಮ್ಮ ಕಷ್ಟಗಳು ಬಗೆಹರಿಯೋದು. ಅಲ್ಲಿವರೆಗಂತೂ ಕಷ್ಟ, ಏನು ಕಷ್ಟ ಬರುತ್ತೋ ಅದು ಅನುಭವಿಸ್ಲೇಬೇಕು ನಾವು. ಮತ್ತು ಒಳ್ಳೆ ದಿನಕ್ಕೋಸ್ಕರ ಕೂಡ ಕಾಯ್ಕೊಂಡಿರಬೇಕು, ಅಷ್ಟು ತಾಳ್ಮೆ ಕೂಡ ಇರಬೇಕು ನಮಗೆ. ಏನೇ ಕಷ್ಟ ಬಂದರೂ ಕೂಡ ನಾವು ಕುಗ್ಗಬಾರ್ದು. ಹೇಳ್ಬೇಕಂದ್ರೆ ಒಂದೊಂದು ಪರಿಸ್ಥಿತಿ ಹಂಗೆ ಬಂದುಬಿಡುತ್ತೆ, ಕುಗ್ಗಿಸ್ಬಿಡುತ್ತೆ ಒಂದೊಂದು ಪರಿಸ್ಥಿತಿ. ಆದರೂ ಕೂಡ ಏನು ಮಾಡೋಕ್ಕಾಗಲ್ಲ. ಇನ್ನು ಬಂದುಬಿಟ್ಟು ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ಸಂಜೆ ಟೈಮೆಲ್ಲ ಇನ್ನೂ ಸ್ವಲ್ಪ ಸ್ವಲ್ಪ ಜನ ಬರ್ತಾಯಿದ್ರು, ಹೋಗ್ತಾಯಿದ್ರು. ಇನ್ನು ಹೋಗ್ತಾ ಹೋಗ್ತಾ ತುಂಬ ರಶ್ ಅಂದರೆ ಸಖತ್ತು ರಶ್ ಆಗುತ್ತೆ. ಮತ್ತು ಬೇರೆ ಬೇರೆ ಊರಿಂದೆಲ್ಲ ಬಂದುಬಿಟ್ಟು ಇಲ್ಲೇ ನೈಟ್ ಎಲ್ಲ ನಿದ್ದೆ ಮಾಡಿಬಿಟ್ಟು ಹೋಗ್ತಾರೆ. ಅಷ್ಟು ಚೆನ್ನಾಗಿದೆ ದೇವಸ್ಥಾನ, ಫುಲ್ಲು ದೊಡ್ಡದಾಗಿದೆ. ಎಷ್ಟು ಜನನಾದರೂ ಮಲ್ಕೊಬೋದು ಅಲ್ಲಿ. ಎಲ್ಲ ಟೆಂಪೋ ಮತ್ತು ಆಟೋ, ಕಾರು ಎಲ್ಲ ಕೂಡ ವೆಹಿಕಲ್ಸ್ ಎಲ್ಲ ಮಾಡಿಕೊಂಡು ಬಂದು ಇಲ್ಲಿ ಉಳ್ಕೊಂಡು ನೆಕ್ಸ್ಟ್ ಡೇ ಹೋಗ್ತಾರೆ ದರ್ಶನ ಮಾಡಿಕೊಂಡು. ತುಂಬ ಚೆನ್ನಾಗಿತ್ತು. ನಾನು ಏನು ಕೂಡ ವೀಡಿಯೋಸ್ ಮಾಡೋಕ್ಕೆ ಆಗಲಿಲ್ಲ ನನಗಲ್ಲಿ, ಇಷ್ಟು ಮಾತ್ರ ಮಾಡಿದ್ದೀನಿ ಅಷ್ಟೇ. ಇನ್ನು ಅಷ್ಟರಲ್ಲಿ ನಮ್ಮ ಅತ್ತೆಯಿಂದ ಫೋನ್ ಬಂತು ನಮಗೆ. ನಮ್ಮ ಮನೆಯವರು ಕೂಡ ಮಾತಾಡ್ತಾಯಿದ್ರು ಫೋನಲ್ಲಿ. ನಮ್ಮ ಮಾವನಿಗೆ ಸ್ವಲ್ಪ ಹೆಲ್ತ್ ತುಂಬ ಪ್ರಾಬ್ಲಮ್ ಆಗಿದೆ, ಅದಕ್ಕೋಸ್ಕರ ಅವ್ರಿಗೇನೋ ಆಪ್ರೇಷನ್ ಮಾಡಿಸ್ಬೇಕು ಅಂತ ಹೇಳಿದ್ರಂತೆ. ಅದಕ್ಕೆ ಇವತ್ತು ಹೋಗಿದ್ರು, ಅತ್ತೆ ಮಾವ ಇಬ್ಬರು ಹಾಸ್ಪಿಟಲ್ಗೆ ಹೋಗಿದ್ರು. ಏನು ಹೇಳಿದ್ರು ಅಂತ ಹೇಳ್ಬಿಟ್ಟು ಅವ್ರಿಗೆ ಗೊತ್ತಿಲ್ಲ, ನಾವು ಈ ಥರ ದೇವಸ್ಥಾನಕ್ಕೆ ಬಂದಿರೋದು ಅಂತ ಹೇಳ್ಬಿಟ್ಟು. ಇನ್ನು ಅಷ್ಟರಲ್ಲಿ ಅವ್ರು ಫೋನಲ್ಲಿ ಕೂಡ ಮಾತಾಡ್ತಾಯಿದ್ರು. ನಾನು ಕೂಡ ಕೇಳಿಸ್ಕೊಂಡು ಒಂಥರ ಸ್ವಲ್ಪ ಯಾಕೋ ಬೇಜಾರಾಯ್ತು ಮನಸ್ಸಿಗೆ. ಏನಪ್ಪ ಈ ಥರ ಒಂದ್ರ ಮೇಲೊಂದು ಇಷ್ಟು ಕಷ್ಟ ಬರ್ತಾಯಿದೆ ಅಂತ ಕೂಡ ಅನ್ನಿಸ್ತು ನನಗೆ. ಇನ್ನು ದೇವರಲ್ಲಿ ಹಂಗೆ ಸ್ವಲ್ಪ ಪ್ರಾರ್ಥನೆ ಮಾಡಿಕೊಂಡು ಇನ್ನು ಮನೆಗೆ ಬಂದ್ವಿ. ಬರೋಷ್ಟೊತ್ತಿಗೆ ಲೇಟೇ ಆಗಿತ್ತು ಸ್ವಲ್ಪ.
ಹಾಯ್ ಫ್ರೆಂಡ್ಸ್, ಈಗ ಮನೆಗೆ ಬಂದ್ವಿ. ಟೈಮ್ ಬಂದ್ಬಿಟ್ಟು ಕರೆಕ್ಟಾಗಿ 6:30 ಆಯಿತು. ಈಗ ಸ್ವಲ್ಪ ಲೇಟ್ ಆಯಿತು. ಅಂದರೆ ಈಗ 6 ಗಂಟೆ ಆದ ತಕ್ಷಣ ಸ್ವಲ್ಪ ಕತ್ಲಾಗುತ್ತಲ್ಲ, ಅದಕ್ಕೋಸ್ಕರ ಸ್ವಲ್ಪ ಕತ್ಲಂತಲೇ ಅನಿಸ್ಬಿಡ್ತು. ಅದಕ್ಕೆ ಬೇಗನೆ ಬಂದ್ವಿ. ಇನ್ನೂ ಒಂದು ದೇವಸ್ಥಾನ ಇತ್ತು, ಅಲ್ಲೇ ದರ್ಶನ ಮಾಡ್ಕೊಂಬರೋಕ್ಕೆ ಟೈಮ್ ಆಗಲಿಲ್ಲ. ಯಾಕೆಂದರೆ ಮತ್ತೆ ಬರೋಕ್ಕೆ ಲೇಟ್ ಆಗುತ್ತೆ ಅಂತ ಹೇಳಿ, ಕತ್ಲು ಬೇರೆ ಆಗುತ್ತೆ, ಮತ್ತು ಚಿಕ್ಕ ಮಗು ಬೇರೆ ಅಲ್ವಾ, ಸುಮ್ಮನೆ ಯಾಕೆ, ಇವತ್ತು ಮಂಗಳವಾರ ಬೇರೆ, ಹಳ್ಳಿ ಸೈಡ್ ಗೊತ್ತಲ್ಲ, ಮತ್ತು ಅದು ಇದು ಅನ್ನ ಎಲ್ಲ ತೆಗೆದಾಕ್ತಾ ಇರ್ತಾರೆ, ಅದಕ್ಕೆ ಲೇಟ್ ಆಗುತ್ತೆ, ಬೇಗ ಹೋಗಿ ಮನೆ ಸೇರ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಬೇಗನೆ ಬಂದ್ವಿ. ಇನ್ನು ಇವಾಗ ಬಂದಿದ್ದೀನಿ, ಅದೆಲ್ಲ ಹಣ್ಣು ಕೈಯೆಲ್ಲ ಮಾಡಿಸ್ಕೊಂಡಿದ್ವಲ್ಲ, ಎಲ್ಲ ಎತ್ತಿಟ್ಟಿದ್ದೀನಿ. ಈಗ ಮನೇಲಿ ದೀಪ ಹಚ್ಬೇಕು, ಇವಾಗ ಮನೇಲಿ ಪೂಜೆ ಮಾಡ್ತೀನಿ. ಇನ್ನು ದರ್ಶನ ಮಾತ್ರ ಚೆನ್ನಾಗಾಯಿತು. ಒಂದೇ ದೇವಸ್ಥಾನಕ್ಕೆ ಹೋದರೂ ಕೂಡ ಪರವಾಗಿಲ್ಲ, ಚೆನ್ನಾಗಾಯ್ತು ಆ ದರ್ಶನ. ನನ್ನ ಮಗನಿಗೆ 3 ತಿಂಗಳಿತ್ತು ನಾವು ಹೋದಾಗ ಅವಾಗ ಆ ದೇವಸ್ಥಾನಕ್ಕೆ. ಇವಾಗ ಹೋಗಿದ್ದೀವಿ. ಇಷ್ಟು ದಿನ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀವಿ, ಹೋಗೋಕ್ಕೆ ಆಗಲಿಲ್ಲ. ಅದಕ್ಕೋಸ್ಕರ ಇವತ್ತು ಎಷ್ಟೇ ಇದಾದರೂ ಕೂಡ ಹೋಗಿ ಬರೋಣ ಅಂತ ಹೇಳಿ ಬೆಳಗ್ಗೆನೇ ಮಾತಾಡ್ಕೊಂಡಿದ್ವಿ. ಹೆಂಗ ಹೋಗಿದ್ದಕ್ಕೂ ಕೂಡ ದರ್ಶನ ಕೂಡ ಚೆನ್ನಾಗಾಯಿತು. ಸದ್ಯ ನನ್ನ ಮಗನಿಗೆ ಅವಾಗ 3 ತಿಂಗಳಿತ್ತು ಅಷ್ಟೇ. ಹಾಂ, ಚಿಕ್ಕ ಪಾಪು ಇದ್ದ, ಅವಾಗ ಕರ್ಕೊಂಡು ಹೋಗಿದ್ವಿ ಅವನ್ನ. ಏಮ್ಮ ಆಯಾ ಪೋ ದ ಪೋ. ಆವಾಗ ಇತ್ತು, ಆವಾಗ ಹೋಗಿದ್ವು ಅಷ್ಟೇ. ಅದಕ್ಕೆ ಇವಾಗ ಹೋಗ್ಬಿಟ್ಟು, ಮೊನ್ನೆ ಬೇರೆ ಇವನಿಗೆ ಅಮ್ಮ ಆಗಿತ್ತಲ್ವ, ಅದಕ್ಕೋಸ್ಕರ ಹೆಂಗೋ ಹಣ್ಣುಕಾಯಿ ಮಾಡಿಸ್ಕೊ ಬಂದಿರಲಿಲ್ಲ, ಹೋಗಿ ಮಾಡಿಸ್ಕೊ ಬಂದ್ವಿ. ಹೆಂಗೋ ಸ್ವಲ್ಪ ಸಮಾಧಾನ ಆಯಿತು. ಇವಾಗ ಮನೇಲಿ ಪೂಜೆ ಮಾಡಬೇಕು. ಇನ್ನು ಹೋಗ್ಬೇಕಾದ್ರೇ ಸ್ವಲ್ಪ ಅನ್ನ ಮಾಡೋಗಿದ್ದೆ, ಹೆಂಗನಾಗಲಿ ಬರೋದು ಎಷ್ಟೊತ್ತಾಗುತ್ತೆ ಏನಂತ ಹೇಳ್ಬಿಟ್ಟು. ಈಗ ಚಿಕ್ಕಮ್ಮ ಬಂದುಬಿಟ್ಟು ಮಸ್ಕಾಯಿ ಮಾಡಿದ್ದೀನಿ ಅಂತ ಹೇಳಿದರು. ಸಾಂಬಾರು ಕೊಡ್ತಾರೆ ಚಿಕ್ಕಮ್ಮ. ಇನ್ನು ಅನ್ನ ಕೂಡ ಮಾಡಿದ್ದೀನಿ. ಆಗುತ್ತೆ. ಇವಾಗೇನು ಅಡುಗೆ ಏನು ಮಾಡೋದಿಲ್ಲ. ಪೂಜೆ ಮಾಡಿ ಒಂದು ಸ್ವಲ್ಪ ಫೋನ್ ಮಾಡಬೇಕು ಊರಿಗೆ. ನಮ್ಮ ಮಾಮನಿಗೆ ಏನೋ ಸ್ವಲ್ಪ ಹುಷಾರಿಲ್ಲ ಅಂತೆ ಪಾಪ, ಅದಕ್ಕೋಸ್ಕರ ಅವ್ರ ಹತ್ರ ಕೂಡ ಮಾತಾಡಬೇಕು. ಈಗ ಏನೋ ಆಪ್ರೇಷನ್ನು ಅದು ಇದು ಅಂತ ಹೇಳ್ತಾ ಇದ್ದಾರೆ, ಗೊತ್ತಿಲ್ಲ ಹೆಂಗಾಗುತ್ತೆ ಅಂತ ಹೇಳಿ. ಏನೋ ಜೀವನ ಒಂಥರ ಇರೋ ಜೀವನ ಇನ್ನೊಂಥರ ಇರಲ್ಲ ಅಲ್ವಾ, ಅಷ್ಟೇ, ಏನೂ ಮಾಡೋಕ್ಕಾಗಲ್ಲ. ಕಷ್ಟ ಬಂದಾಗ ಕಷ್ಟ ಅನುಭವಿಸ್ಬೇಕು. ಒಂದು ಸ್ವಲ್ಪ ಪರವಾಗಿಲ್ಲ ಅನ್ನೋ ಸ್ಟೇಜಲ್ಲಿ ಪರವಾಗಿಲ್ಲ ಅಂತ ಇರಬೇಕು ಅಷ್ಟೇ. ನೋಡ್ಬೇಕು ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಓಕೆ ಫ್ರೆಂಡ್ಸ್, ಈ ಚಿಕ್ಕ ವಿಡಿಯೋ ಇವತ್ತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.